ಈ ಸಲ ನಾನು ಆಕಾಂಕ್ಷೆ ಇದ್ದೀನಿ. ಸಚಿವ ಸ್ಥಾನ ಬಂದ ಈ ಸಲ ನನಗೆ ಕೊಡಲೇಬೇಕು, ಕೊಡ್ತಾರೆ, ಆಗುತ್ತೆ.
ಅವಧಿ ಸಂಪುಟ ವಿಸ್ತರಣೆ ಆಗ್ತದೆ.
ಮಾರ್ಚ್ ನಂತರ ಮಾಡ್ತಾರೆ.
ಮಾರ್ಚ್ನಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅಥವಾ ಪುನರ್ರಚನೆ ಆಗುತ್ತೆ. ಪುನರ್ರಚನೆ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಯಾಕೆಂದ್ರೆ ಈಗಾಗಲೇ ಬಿ ನಾಗೇಂದ್ರ ಮತ್ತೊಮ್ಮೆ ಸಂಪುಟಕ್ಕೆ ಸೇರ್ಕೊಂಡಿಲ್ಲ. ನಾಗೇಂದ್ರ ಅವ್ರನ್ನ ಸೇರ್ಸ್ಕೋತಾರೋ ಬೇರೆ ಸೇರ್ಸ್ಕೋತಾರೋ ಗೊತ್ತಿಲ್ಲ. ಆದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನ ವಿನಯ್ ಕುಲಕರ್ಣಿ ಇತ್ತೀಚೆಗೆ ಹೇಳ್ಕೊಂಡಿದ್ರು. ನಾನು ಆಕಾಂಕ್ಷಿ ರೀ, ನನಗೆ ಸಚಿವ ಸ್ಥಾನ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹಾಗಾದ್ರೆ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಮಾರ್ಚಲ್ಲಿ ಆಗುತ್ತೆ. ಯಾಕೆಂದ್ರೆ ಸಾಕಷ್ಟು ಕಾರಣಗಳಿದೆ ಸಚಿವ ಸಂಪುಟದ ಪುನರ್ರಚನೆ ಆಗುತ್ತೆ ಅನ್ನೋದಕ್ಕೆ. ಇಲ್ಲಿ ಮುಖ್ಯವಾಗಿ ಒಳಗಡೆ ಒಂದು ಬೇಗುದಿ ಇದೆ, ಒಂದಷ್ಟು ಮಂತ್ರಿ ಸ್ಥಾನಗಳು ಕೂಡ ಖಾಲಿ ಇದಾವೆ. ಅದರ ಜೊತೆಗೆ ಈಗಾಗಲೇ 2 ವರ್ಷ ಕಾಯ್ಕೊಂಡಿರುವಂತಹ ಹಿರಿಯ ಸಚಿವರಿದಾರಲ್ಲ, ಅವ್ರನ್ನ ಸಮಾಧಾನ ಪಡಿಸ್ಬೇಕಾಗಿದೆ. ಕೆಲವರು ನಂಗೆ ಈಗ ಸಚಿವ ಸ್ಥಾನ ಕೊಡ್ಲಿಲ್ಲ ಅಂದ್ರೆ 2.5 ವರ್ಷ ನಾನು ರಾಜೀನಾಮೆನೆ ಕೊಡ್ತೀನಿ, ನಾನು ಬೇರೆ ಪಕ್ಷಕ್ಕೆ ಹೋಗ್ಬಿಡ್ತೀನಿ ಅನ್ನುವ ಮಟ್ಟಿಗೆ ಸೈಲೆಂಟ್ ಆಗಿದ್ದಾರೆ. ಆ ಸಚಿವರು ಯಾರು ಸೈಲೆಂಟ್ ಆಗಿದ್ದಾರೆ, ಯಾರಿಗೆ ಸಚಿವ ಸ್ಥಾನ ಸಿಗ್ಬೇಕು ಅಂತ ಕಾಯ್ತಾ ಇದ್ದಾರೆ, ಸಿಗದೆ ಇದ್ರೆ ಯಾರು ರೆಬೆಲ್ ಆಗ್ತಾರೆ? ಇನ್ ಕೇಸ್ ಕಾಂಗ್ರೆಸ್ನ ಒಳಗೆ ಬಂಡಾಯ ಭಿನ್ನರು ಏನಾದ್ರೂ ಮಾತನ್ನ ಶುರು ಮಾಡಿದ್ರೆ ಆಗ ಕಾಂಗ್ರೆಸ್ಗಾಗುವಂತ ಸಮಸ್ಯೆಗಳು ಏನು? ಸೊ ಯಾರ್ಯಾರಿಗೆಲ್ಲ ಸಚಿವ ಸ್ಥಾನ ಸಿಗುವ ಸಾಧ್ಯತೆ ಇದೆ, ಯಾರು ಸಚಿವ ಸ್ಥಾನ ಕಳ್ಕೊಳ್ಳುವಂತ ಸಾಧ್ಯತೆ ಇದೆ ಅಂತ ನೋಡೋದಾದ್ರೆ ಬಹಳ ಮುಖ್ಯವಾಗಿ ಲಕ್ಷ್ಮಣ್ savadi belagavi ಕೋಟಾದಲ್ಲಿ ಎಷ್ಟು ಜನರಿಗೆ ಸಚಿವ ಸ್ಥಾನ ಕೊಟ್ಟಿದ್ರೋ ಗೊತ್ತಿಲ್ಲ. ಆದ್ರೆ ನನಗಂತೂ ಸಚಿವ ಸ್ಥಾನ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ ಲಕ್ಷ್ಮಣ್ savadi. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದೆ, ಯಾಕೆಂದ್ರೆ ನಾನು ಸಚಿವ ಮಾಡ್ತೀರಾ, ಸಚಿವ ಸ್ಥಾನ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿಗೆ ಬಂದೆ. ನಾನು ಗೆಲ್ತೀನಿ ಅಂತ ಗೊತ್ತಿತ್ತು, ಅಥಣಿಲಿ ನಾನು ಗೆದ್ದಿದ್ದೀನಿ, ನಾನು ಯಾವ ಪಕ್ಷದಲ್ಲಿದ್ರೂ ಗೆಲ್ತೀನಿ, ಅದು ನನ್ನ ಶಕ್ತಿಲಿ ಗೆಲ್ತೀನಿ. ನನ್ನ ಒಂದು ಸಮುದಾಯ ಇದೆಯಲ್ಲ, ಆ ಸಮುದಾಯದ ದೊಡ್ಡ ಶಕ್ತಿಯನ್ನ ಕಾಂಗ್ರೆಸ್ಸಿಗೆ ತಂದು ಕೊಟ್ಟಿದ್ದೀನಿ. ಹಾಗಾಗಿ ನನ್ನ ಸಮುದಾಯದ ಶಕ್ತಿ ನಿಮಗೆ ಕೊಟ್ಟಿರೋದ್ರಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ ಸಾಧ್ಯ ಆಯಿತು. ನನ್ನ ಸಚಿವ ಮಾಡಿ. ನೀವು ಲಕ್ಷ್ಮೀ hebbalkar ಮಾಡ್ತಿರೋ, ಸತೀಶ್ ಜಾರಕಿಹೊಳಿ ಅವ್ರು ಸಚಿವರಾಗಿದ್ದಾರೋ ಗೊತ್ತಿಲ್ಲ, ನನಗ್ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇಲ್ಲಿ ಮತ್ತೊಬ್ರು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ PM Narendra ಸ್ವಾಮಿ, ಮಳವಳ್ಳಿಯ ಶಾಸಕರು PM Narendra ಸ್ವಾಮಿ ನನಗೂ ಸಚಿವ ಸ್ಥಾನ ಬೇಕು ಅಂತೇಳಿ ಅವರು ವಿಧಾನಸೌಧದಲ್ಲೇ ಸಭೆಯಲ್ಲಿ ಎದ್ದು ನಿಂತ್ಕೋತಾ ಇರ್ತಾರೆ, ಯಾವಾಗ್ಲೂ ಸಾಕಷ್ಟು ಮಾತಾಡ್ತಾ ಇರ್ತಾರೆ. ಒಬ್ಬ ಓಕಲ್ ಸಚಿವ ಓಕಲ್ ಶಾಸಕ ಅನ್ಬೋದು, ಕಾಂಗ್ರೆಸ್ ಪರವಾಗಿ ಸದಾ ದನಿಯಾಗುವಂತಹ ಒಬ್ಬ ಶಾಸಕ ಅನ್ಬೋದು. ಹಾಗೇನೆ ಇಲ್ಲಿ ಈಗಾಗಲೇ ಒಂದಷ್ಟು ಜನರಿಗೆ ಭರವಸೆಯನ್ನು ಕೊಟ್ಟು ಕಾಂಗ್ರೆಸ್ ನಿಮ್ಮನ್ನು ಸಚಿವ ಮಾಡ್ತೀವಿ ಅಂತ ಕೂರಿಸಿದೆ. 2 ವರ್ಷ 2.5 ವರ್ಷದ ನಂತರ ಅವ್ರನ್ನ ಸಚಿವ ಸ್ಥಾನ ಕೊಡ್ಲೇಬೇಕಾಗುತ್ತೆ ಅನ್ನುವಂಥದ್ದು ಇರುವಂಥದ್ದು. ಹೇಗೆ ಸವದಿಯವರಿಗಿದೆಯೋ ಏನು ಲಕ್ಷ್ಮಣ್ savadi ಅವರಿಗೆ, ಹಾಗೇನೆ ಇಲ್ಲಿ ಶಿವಲಿಂಗೇಗೌಡರಿಗೆ ಕೂಡ ಸಚಿವ ಸ್ಥಾನ ಕೊಡ್ತಾರೆ ಅನ್ನುವಂಥದ್ದು. ಇಲ್ಲಿ ಪೈಪೋಟಿ ಇರುವಂಥದ್ದು ದಕ್ಷಿಣ karnataka, ಏನು ಹಳೆ ಮೈಸೂರು ಭಾಗದವರಿಗೆ ಹೆಚ್ಚು ಸಚಿವ ಸ್ಥಾನ ಸಿಗುತ್ತೋ, ಉತ್ತರ karnataka ಭಾಗದವ್ರಿಗೆ ಹೆಚ್ಚು ಸಿಗುತ್ತೋ ಅನ್ನೋದಕ್ಕಿಂತ DKಶಿ ಕಡೆಯವ್ರಿಗೆ ಹೆಚ್ಚು ಸಿಗುತ್ತೋ ಸಿದ್ದರಾಮಯ್ಯನವ್ರ ಕಡೆಯವ್ರಿಗೆ ಹೆಚ್ಚು ಸಿಗುತ್ತೋ ಅಂತ. DK Shivakumar ಅವರು ನನ್ನ ಬಳಗಕ್ಕೆ ಹೆಚ್ಚಿನ ಸಚಿವ ಸ್ಥಾನ ಗಿಟ್ಸ್ಕೊಳ್ಳೋಣ ಅಂತಿರ್ತಾರೆ, ಸಿದ್ದರಾಮಯ್ಯನವರು ನನ್ನ ಬಳಗಕ್ಕೆ ಹೆಚ್ಚು ಬೇಕು ಅಂತಿರ್ತಾರೆ. ಇಲ್ಲಿ ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನ ಡಿಮಾಂಡ್, ರಾಜಕೀಯವಾಗಿ ಹಳೆ ಮೈಸೂರು ಭಾಗನೇ ಅತ್ಯಂತ ಶಕ್ತಿಶಾಲಿ, ಅದೆಲ್ರಿಗೂ ಗೊತ್ತು. ಇಲ್ಲಿ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನ ಬೇಕು ಅಂತ ಅವ್ರು ಕಾಯ್ತಾ ಇದ್ದಾರೆ. ಇನ್ನ PM Narendra Swamy ಹೇಳಿದೆ, ಮಳವಳ್ಳಿಯ ನರೇಂದ್ರ ಸ್ವಾಮಿ ಸಚಿವ ಸ್ಥಾನ ಬೇಕು ಅಂತ ಕಾಯ್ತಾ ಇದ್ದಾರೆ. ಬಂಗಾರಪೇಟೆಯ ನಾರಾಯಣ ಸ್ವಾಮಿ, SN Narayana Swamy ನನಗೆ ಸಚಿವ ಸ್ಥಾನ ಬೇಕು, ನಾನು ಅತ್ಯಂತ ಹಿರಿಯ, ನನಗೊಂದು ಅವಕಾಶ ಕೊಡಿ ಅಂತ ಅವ್ರು ಕೇಳ್ಕೊತಾ ಇದ್ದಾರೆ. ಇನ್ನ ಇಲ್ಲಿಯ DK Shivakumar ಅವರ ಅಕ್ಕಪಕ್ಕದ ಕ್ಷೇತ್ರಗಳಾದ ಚನ್ನಪಟ್ಟಣದಲ್ಲಿ ಗೆದ್ದಂತ CP ಯೋಗೀಶ್ವರು, ಹಾಗೆ ಮಾಗಡಿಯಲ್ಲಿ ಗೆದ್ದಿರುವಂತ ಬಾಲಕೃಷ್ಣ, ಇವರಿಬ್ರು ಕೂಡ ನನಗ್ ಸಿಗ್ಲಿ ನನಗ್ ಸಿಗ್ಲಿ ಇವರು ಕಾಯ್ತಾ ಇದ್ದಾರೆ. ಪುಟ್ಟರಂಗ್ ಶೆಟ್ಟಿ ಅವ್ರಿಗೆ ಈಗಾಗಲೇ ಸಿದ್ದರಾಮಯ್ಯನವರು ಸ್ಪೀಕರ್ ಮಾಡೋಣ ಅಂತ ಹೊರಟು ಅವ್ರಿಗೆ ಸಚಿವ ಸ್ಥಾನ ನಿಮಗೆ ಅರ್ಧ ಟರ್ಮ್ ಆದ್ಮೇಲೆ ನಿಮಗೆ ಸಚಿವ ಸ್ಥಾನ ಕೊಡ್ತೀವಿ, ನಾ ಗ್ಯಾರಂಟಿ ಕೊಟ್ಟಿದ್ದೀನಿ ಅಂತ ಪುಟ್ಟರಂಗ್ ಶೆಟ್ಟಿ ಅವರು ಚಾಮರಾಜನಗರದಿಂದ ಅವ್ರು ಹೇಳ್ಕೊಂಡೇ ಬಂದಿದ್ದಾರೆ. ಇನ್ನು ಬೆಂಗಳೂರಿನಿಂದ ಬಹಳಷ್ಟು ಡಿಮಾಂಡ್ ಇದೆ. ಇಲ್ಲಿ ಬೆಂಗಳೂರಿನಿಂದ NA Harris ನನ್ನನ್ನ ಸಚಿವ ಮಾಡ್ತಾರೆ ಅಂತ ಅವ್ರು ಕಾಯ್ತಾ ಇದ್ದಾರೆ. ನನಗೆ ನೆಕ್ಸ್ಟ್ ಸಂಪುಟ ಪುನರ್ರಚನೆ ಆದ್ರೆ ನನಗೆ ಸಚಿವ ಸ್ಥಾನ ಅಂತ. ಇನ್ನ ಇಲ್ಲಿ ಎಂ ಕೃಷ್ಣಪ್ಪ, ವಿಜಯನಗರ ಕೃಷ್ಣಪ್ಪ ಇವರು ನನಗೆ ಮಾಡಿ ಇಲ್ಲ ನನ್ನ ಮಗನಿಗೆ ಅವಕಾಶ ಕೊಡಿ ಪ್ರಿಯಾ ಕೃಷ್ಣಗೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಯಾರಿಗೆ ಸಚಿವ ಸ್ಥಾನ ಕೊಡ್ತಾರೋ ಬಿಡ್ತಾರೋ, ಆದ್ರೆ ಸಚಿವ ಸ್ಥಾನದಿಂದ ತೆಗೆಯೋದು ಮಾತ್ರ ಕೆಲವ್ರನ್ನ ಪಕ್ಕಾ ಅನ್ನಿಸ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ದಿನೇಶ್ ಗುಂಡೂರಾವ್ ಸಚಿವ ಸ್ಥಾನದಿಂದ ಕೆಳಗಿಳಿತಾರೆ ಅನ್ನುವಂಥದ್ದು. ಇಲ್ಲಿ ದಿನೇಶ್ ಗುಂಡೂರಾವ್ ಸಚಿವ ಸ್ಥಾನ ತಗೊಂಡಿದ್ದೇನೆ rahul gandhi ಅವರ ಜೊತೆ ಮಾತಾಡಿ, ಅವ್ರ ಜೊತೆಗೆ ಒಳ್ಳೆ ಸಂಪರ್ಕ ಇದ್ದಿದ್ರಿಂದ KPCC ಅಧ್ಯಕ್ಷರಾಗಿದ್ರು. ಸೊ rahul gandhi ಅವ್ರ ಕಡೆಯಿಂದ ಸಚಿವ ಸ್ಥಾನ ಪಡ್ಕೊಂಡಿದ್ದ ದಿನೇಶ್ ಗುಂಡೂರಾವ್ ಈಗ ಕಳ್ಕೋತಾರೆ. ಯಾಕಂದ್ರೆ ಆರೋಗ್ಯ ಸಚಿವರಾಗಿ ಅವರ ಕಳಪೆ ನಿರ್ವಹಣೆ, ಇಲಾಖೆಯ ಕಳಪೆ ನಿರ್ವಹಣೆಯಿಂದ ಬಿಟ್ಟುಕೊಡ್ತಾರೆ ಅಂತಂದ್ರೆ ಅವರು KPCC ಅಧ್ಯಕ್ಷರಾಗಿ ಕೂಡ ಅಂತ ಪವರ್ಫುಲ್ ಅನ್ಸ್ಕೊಳ್ಳಿಲ್ಲ, ಹಾಗೆ ಆರೋಗ್ಯ ಖಾತೆ ಕೊಟ್ಟರು ಕೂಡ ಅಂತ ಪವರ್ಫುಲ್ ಆಗಿ ಖಡಕ್ಕಾಗಿ ನಿಭಾಯಿಸ್ಲಿಲ್ಲ ಅನ್ನುವಂಥದ್ದು ಇಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಹಾಗಾಗಿ ಇನ್ನು NS Bosaraju ಸಣ್ಣ ನೀರಾವರಿ ಖಾತೆ ಸಚಿವ, ಇವರು ವಿಧಾನ ಪರಿಷತ್ತಿಂದ ಅವಕಾಶನ ಪಡ್ಕೊಂಡಿದ್ರು. ಈ ಕಲ್ಯಾಣ karnataka ಭಾಗದಲ್ಲಿ ಇವ್ರಿಗೆ ಕೂಡ ಅವಕಾಶ ಸಿಕ್ಕಿತ್ತು ಸಚಿವರಾಗೋದಕ್ಕೆ. ಇವರ ಖಾತೆಗೆ ಕುತ್ತು ಬರುತ್ತೆ ಅನ್ನುವಂಥದ್ದು. ಇನ್ನ ಮಂಕಾಳು ವೈದ್ಯ, ಉತ್ತರ ಕನ್ನಡದ ಮಂಕಾಳು ವೈದ್ಯ ಬಂದರು ಮತ್ತು ಮೀನುಗಾರಿಕೆ ಸಚಿವ ಆಗಿರುವಂತವ್ರು, ಇವರ ಸ್ಥಾನಕ್ಕೆ ಕೂಡ ಕುತ್ತು ಬರುತ್ತೆ. ಇವರಿಗಾಗಲೇ ಸೈಲೆಂಟ್ ಆಗಿದ್ದಾರೆ, ಇವರು ಕ್ಷೇತ್ರದಲ್ಲಿ ಮಾತ್ರ, ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಅನ್ನುವಂಥದ್ದು. ಈಗಾಗಲೇ ಅವ್ರಿಗೆ ಮಂತ್ರಿ ಸ್ಥಾನ ಹೋಗುತ್ತೆ ಅಂತ ಗೊತ್ತಾಗಿದೆ ಅಂತ. ಇನ್ನು ಬಿ ನಾಗೇಂದ್ರ, ಈಗಾಗಲೇ ವಾಲ್ಮೀಕಿ ಹಗರಣದಲ್ಲಿ ರಾಜೀನಾಮೆಯನ್ನ ಕೊಟ್ಟಂತ ಬಿ ನಾಗೇಂದ್ರ ಅವ್ರನ್ನ ಮತ್ತೆ ಮಂತ್ರಿಮಂಡಲಕ್ಕೆ ಸೇರಿಸ್ಕೊಳ್ಳೋದಿಲ್ಲ ಅನ್ನುವಂಥ ಮಾಹಿತಿ ಇದೆ. ಇನ್ನು RB Timmapur ಅಬಕಾರಿ ಸಚಿವರಾಗಿರುವಂತವ್ರು, ಆ ಅಬಕಾರಿ ಇಲಾಖೆಯ ಒಂದಷ್ಟು ಹಗರಣ ಅಂತೆಲ್ಲ ಸುದ್ದಿ ಆಯ್ತು. ಅದಾದ ನಂತರ ಅವ್ರು ಸೈಲೆಂಟ್ ಆದ್ರು. ಅವ್ರ ಕ್ಷೇತ್ರಕ್ಕೆ ಸೀಮಿತ ಆಗಿದ್ದಾರೆ, ಅವ್ರ ಸಚಿವರಾಗಿ ಅಂತ ಆಕ್ಟಿವ್ ಆಗಿ ಕೆಲಸಗಳನ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು ಕಾಂಗ್ರೆಸ್ ವಲಯದಲ್ಲಿ ಆಗ್ತಾ ಇರುವಂತ ಚರ್ಚೆ. ಇನ್ನು ಕಾಂಗ್ರೆಸ್ ಸಚಿವರುಗಳ ರಿಪೋರ್ಟ್ ಕಾರ್ಡ್ ಅನ್ನ ತರಿಸ್ಕೊಂಡ್ರು ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರಿಗೆ ರಿಪೋರ್ಟ್ ಕಾರ್ಡ್ ತಲುಪಿದೆ. ಈ ರಿಪೋರ್ಟ್ ಕಾರ್ಡ್ ಅನ್ನ ಇಟ್ಕೊಂಡು ಅದರ ಮೇಲೆ ಯಾರ್ಯಾರೆಲ್ಲ ಸಚಿವರುಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅವರಿಗೆ ಗೇಟ್ ಪಾಸ್ ಕೊಟ್ಟು ಹೊಸ ಸಚಿವರುಗಳನ್ನ ಸೇರ್ಪಡೆ ಮಾಡ್ಕೊಳ್ಳೋಣ, ಸಂಪುಟ ಪುನರ್ರಚನೆ ಮಾಡೋಣ ಮಾರ್ಚ್ ನಂತರ ಅಂತ ಇಲ್ಲಿ ವಿನಯ್ ಕುಲಕರ್ಣಿ ಓಪನ್ ಆಗಿ ಹೇಳಿದ್ದಾರೆ. ಹಾಗೆ ಡಿಮಾಂಡ್ ಕೂಡ ಇಟ್ಟಿದ್ದಾರೆ, ನನಗೆ ಬೇಕೇ ಬೇಕು ಸಚಿವ ಸ್ಥಾನ ಅಂತ ಹೇಳಿ. ಧಾರವಾಡದಲ್ಲಿ ಅವಕಾಶ ಸಿಗುತ್ತಾ ಅವ್ರಿಗೆ? ಯಾಕೆಂದ್ರೆ ಕಲಘಟಗಿಯಿಂದ ಈಗಾಗ್ಲೇ ಆಗಿದ್ದಾರೆ, ಸಂತೋಷ್ ಲಾಡ್ ಸಚಿವರಾಗಿದ್ದಾರೆ, ವೋಕಲ್ ಆಗಿದ್ದಾರೆ, ಸೊ ಕಾರ್ಮಿಕ ಸಚಿವಾಗಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಧಾರವಾಡದಿಂದ ಮತ್ತೆ ಅವಕಾಶ ಸಿಗುತ್ತಾ, ಕೊಡ್ತಾರಾ ವಿನಯ್ ಕುಲಕರ್ಣಿಗೆ ಅನ್ನುವಂಥದ್ದು. ಇಷ್ಟು ಡಿಮಾಂಡ್ಗಳ ನಡುವೆ ಯಾರಿಗೆ ಸಚಿವ ಸ್ಥಾನ ಸಿಗುತ್ತೆ ಗೊತ್ತಿಲ್ಲ. ಆದ್ರೆ ಕೊಡದಿದ್ರೆ 2.5 ವರ್ಷಗಳ ಒಳಗೆ ನಾನು ಸಚಿವ ಸ್ಥಾನ ಸಿಗದೇ ಇದ್ರೆ ನಾನು ರೆಬೆಲ್ ಆಗ್ತೀನಿ ಅನ್ನುವಂತಹ ಸವದಿ, ಲಕ್ಷ್ಮಣ್ ಸವದಿ, ಇನ್ನು ಕೆಲವರು ಇಲ್ಲಿ ಪುಟ್ಟರಂಗ್ ಶೆಟ್ಟಿ ಅಂತವರು ಬಹಳಷ್ಟು ಜನ ಇಲ್ಲ ನಮ್ಗೆ ಸಚಿವ ಸ್ಥಾನ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಪಕ್ಷದಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆನೂ ಮಾಡ್ಬಿಡ್ತೀವಿ. ಆದ್ರೆ 138 ಸ್ಥಾನ ಇರುವಂತ ಕಾಂಗ್ರೆಸ್ ಅಲ್ಲಿ ಯಾರು 5 ಜನ 10 ಜನ ಹೋದ್ರು ಕೂಡ ತಲೆ ಕೆಡ್ಸ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಇದೆ. CM ಸ್ಥಾನ, DCM ಸ್ಥಾನಕ್ಕೇನೆ ಇಲ್ಲಿ ದೊಡ್ಡ ಪೈಪೋಟಿ ನಡೀತಾ ಇದೆ. ಸಚಿವ ಸ್ಥಾನ ಬಿಡ್ರಿ, ಸೈಡಿಗಿಡ್ರಿ ಅಂತ ಹೇಳುವಂತ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಗೊತ್ತಿಲ್ಲ ಸಚಿವರು ಯಾರಾಗ್ತಾರೆ. ನಮ್ಗನ್ಸಿದ್ದು ಇಷ್ಟು, ಇವರಂತೂ ಪೈಪೋಟಿಯಲ್ಲಿ ಇದ್ದಾರೆ, ಇವರಂತೂ ಸಚಿವ ಸ್ಥಾನ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. ಯಾರಿಗೆ ಸಿಗುತ್ತೋ ಲಾಟ್ರಿ ಅಂತ ಅನಿಸ್ತಾ ಇದೆ. ಸೊ ಸಿಕ್ಕದವ್ರಿಗೆ ಅದೃಷ್ಟ. ಇದು ನಮ್ಗನ್ಸಿದ್ದು. ಒಂದಷ್ಟು ಪೊಲಿಟಿಕಲ್ ಅಪ್ಡೇಟ್ಸ್ ಜೊತೆ ನಿಮ್ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.